ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to Hubli family vlog. ಇವತ್ತಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿಗೆ ಸೀರೆ ಹೇಗೆ ಉಡ್ಸೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಬಂದಿಲ್ಲಿ ನೀರಿನ ಗುಂಡಿ ಇಟ್ಕೊಂಡಿದ್ದೀನಿ. ಒಂದು ಸ್ಟೂಲಿನ ಮೇಲೆ ನೀರಿನ ಗುಂಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ಬಿಂದಿಗೆ ಇಟ್ಕೊಂಡಿದ್ದೀನಿ. ಬಿಂದಿಗೆಗೆ ಒಂದು ಕೋಲು ಸಹ ಕಟ್ಕೊಂಡಿದ್ದೀನಿ. ನಾನಿಲ್ಲಿ ಎಲ್ಲ ಡೆಕೋರೇಷನ್ ಏನೋ ತೋರಿಸ್ತಾ ಇಲ್ಲ, ಫುಲ್ಲಾಗಿ ಸ್ಯಾರಿ ಡ್ರಾಪಿಂಗ್ ಅಷ್ಟೇ ತೋರಿಸ್ತಾ ಇರೋದು. ಹಾಗಾಗಿ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ನೀವು ಮಾಡಬೇಕಾದ್ರೆ ಕೆಳಗಡೆ ಅಕ್ಕಿ ಎಲ್ಲ ಹಾಕ್ಕೊಂಡು ಮಾಡ್ಕೊಳ್ಳಿ, ಇಟ್ಕೊಳ್ಳಿ ಅದು ಬಿಂದಿಗೆ ಎಲ್ಲ. ಫಸ್ಟು ಉಡಿ ಜರುಗು ಮತ್ತು ಸೆರಗು ಎಲ್ಲಿ ಬರುತ್ತೆ ನೋಡಿಕೊಂಡು ಫಸ್ಟು ಆ ಕಡೆ ಈ ಕಡೆ ನಾವು ಸೀರೆ ಡ್ರಾಪಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇಟ್ಕೊಂಡು ನೆರಿಗೆ ಮಾಡ್ಕೊತೀವಲ್ಲ, ಅದೇ ಥರ ಈ ಸ್ಯಾರಿನೂ ಅದೇ ಥರ ಮಾಡ್ಕೋಬೇಕಾಗುತ್ತೆ. ಇದು ಸ್ಮೂತ್ ಇರೋದ್ರಿಂದ ನಾನು ಕೈಯಲ್ಲೇ ಸೆಟ್ ಮಾಡ್ಕೊತಿದ್ದೀನಿ ಎಲ್ಲ. ಸ್ವಲ್ಪ ಹಾರ್ಡ್ ಇರೋ ಸ್ಯಾರಿ ಆದರೆ ನೀವು ಮೊದಲೇ ಈ ಥರ ಮಾಡಿಕೊಂಡು ಐರನ್ ಎಲ್ಲ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಇದು ಸ್ಮೂತ್ ಇದೆ, ಹಾಗಾಗಿ ನಾನು ಕೈಯಲ್ಲೇ ಎಲ್ಲ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ನೆರಿಗೆ ಮಾಡಿಕೊಂಡು ಡಬಲ್ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ನೆರಿಗೆನ ಡಬಲ್ ಫೋಲ್ಡಿಂಗ್ ಮಾಡಿ ಈ ಥರ ಕಟ್ಟಿದ್ದೀನಿ. ಮೇಲ್ಗಡೆ ನೆರಿಗೆ ಸ್ವಲ್ಪ ಕಾಣಬೇಕು, ಕೆಳಗಡೆ ಜಾಸ್ತಿ ಕಾಣೋ ಥರ ಬಿಟ್ಟಿದ್ದೀನಿ. ಎಲ್ಲ ನೀಟಾಗಿ ನೆರಿಗೆನ ಎಡಗಡೆ ಬರೋ ಥರ ಮಾಡ್ಕೋಬೇಕು. ನಾವು ಯಾವ ಥರ ಸೀರೆ ಉಡ್ತೀವೋ ಅದೇ ಥರ ದೇವಿಗೂ ಕೂಡ ನಾವು ರೆಡಿ ಮಾಡಬೇಕಾಗುತ್ತೆ. ನೆರಿಗೆ ಎಲ್ಲ ನೀಟಾಗಿ ನಾವು ಫಸ್ಟು ಸರಿ ಮಾಡ್ಕೋಬೇಕಾಗುತ್ತೆ. ಫಸ್ಟು ನೆರಿಗೆ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡ್ವಿ ಅಂದರೆ ನಮಗೆ ಮುಂದಿನ ಪ್ರೋಸೆಸ್ ತುಂಬ ಈಸಿ ಆಗುತ್ತೆ. ಒಂದು ದಾರದ ಉಂಡೆ, ಗಟ್ಟಿಯಾಗಿರೋ ದಾರನ ತೊಗೊಂಬಂದು ಇಟ್ಕೊಳ್ಳಿ. ಈ ಥರ ಉಂಡೆನ, ಅದು ದಾರ ತುಂಬ ಜಾಸ್ತಿ ಬೇಕಾಗುತ್ತೆ, ಆವಾಗ ಉಡ್ಕೋಕ್ಕಾಗಲ್ಲ. ಮೊದಲೇ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಆ ಬಿಂದಿಗೆ ಒಳಗೆ ಕೆಳಗಡೆ ನಾನು ಅಕ್ಕಿ ಹಾಕ್ಕೊಂಡಿದ್ದೀನಿ ಗುಂಡಿ ಒಳಗೆ, ಮೇಲ್ಗಡೆ ಬಿಂದಿಗೆ ಒಳಗೆ ನೀರು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಗ್ರಿಪ್ಪಾಗಿ ಕೂರಲಿ ಸ್ಯಾರಿ ಉಡಿಸುವಾಗ ಅಂತ ಹೇಳ್ಬಿಟ್ಟು. ಈ ಥರ ಲಕ್ಷ್ಮೀ ದೇವಿ ಕೈಗಳನ್ನು ನಾನಿಲ್ಲಿ ಕಟ್ಕೊತಾ ಇದ್ದೀನಿ ದಾರದಿಂದ ಗ್ರಿಪ್ಪಾಗಿ ಕೂರೋಕ್ಕೋಸ್ಕರ. ದಾರ ಎಷ್ಟಿದ್ರೂ ಬೇಕಾಗುತ್ತೆ, ಅದಕ್ಕೋಸ್ಕರ ಒಂದು ಉಂಡೆ ಇಟ್ಕೊಂಡ್ಬಿಟ್ರೆ ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕಟ್ ಮಾಡ್ಕೋಬೋದು ನಾವು. ನೋಡಿ, ಈ ಥರ ಕಟ್ಬಿಟ್ಟು ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಕಾಲು ರೆಡಿ ಮಾಡಬೇಕು ದೇವಿಗೆ. ಕೈ ಎಲ್ಲ ರೆಡಿ ಮಾಡಿ ಗ್ರಿಪ್ಪಾಗಿ ಕಟ್ಟಿ ರೆಡಿ ಮಾಡಿಟ್ಟಿದ್ದೀನಿ.
ಇವಾಗ ಕಾಲಿಗೆ ದಾರ ಕಟ್ಟಿ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಸೀರೆನ ನಾನು ನೆರಿಗೆ ಮಾಡಿಕೊಂಡು ಎರಡು ಎರಡು ಭಾಗ ಮಾಡಿಕೊಂಡು ಕಟ್ಕೊಂಡಿದ್ದೀನಿ ಅಷ್ಟೇ. ಮೇಲ್ಗಡೆ ಸ್ವಲ್ಪ ಚಿಕ್ಕದಾಗಿ, ಕೆಳಗಡೆ ಜಾಸ್ತಿ ನೆರಿಗೆ ಕಾಣೋ ಥರ ಕಟ್ಟಿದ್ದೀನಿ. ಸೀರೆ ಸೆರಗು ಮತ್ತು ಉಡಿ ಜೆರಗು ಹಾಗೆ ಬಿಟ್ಕೊಂಡಿನಿ ನಾನು, ಅದನ್ನು ಆ ಪಾರ್ಟ್ಸ್ ಏನೂ ಮಾಡಿಲ್ಲ. ಇದೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಅದನ್ನು ರೆಡಿ ಮಾಡ್ಕೊತೀನಿ. ದಾರನ ನೀಟಾಗಿ ಗ್ರಿಪ್ಪಾಗಿ ಕಟ್ಕೊಳ್ಳಿ, ಹಿಂದ್ಗಡೆ ಯಾವುದೇ ಕಾರಣಕ್ಕೂ ಬಿಚ್ಚದಿರೋ ಆ ಥರ. ಇವಾಗ ನಾನು ಕಾಲು ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಸೆರಗನ್ನ ಸ್ವಲ್ಪ ನೆರಿಗೆ ಮಾಡಿ ಹಿಂದ್ಗಡೆ ಇಡ್ತಾಯಿದ್ದೀನಿ. ಈ ಕಡೆದು ಒಂದು ಕಾಲು, ಅಂದರೆ ಈಗ ಎಡಗಡೆದಾಯಿತು, ಬಲಗಡೆ ಕಾಲು ರೆಡಿ ಮಾಡ್ತಾಯಿದ್ದೀನಿ. ಈ ಕಾಲು ರೆಡಿ ಮಾಡಿದ ಮೇಲೆ ಪೂರಾ ಸೀರೆ ಕಂಪ್ಲೀಟ್ ಮಾಡೋದನ್ನ ತೋರಿಸ್ಕೊಡ್ತೀನಿ ನಾನು. ವರಮಹಾಲಕ್ಷ್ಮಿ ದೇವಿಗೆ ನಾವು ಎಷ್ಟೇ ಅಲಂಕಾರ ಮಾಡಿದರೂ ಕಡಿಮೆನೇ ಅಂತ ಅಂತಾರೆ. ಹೌದು, ನಾನಿಲ್ಲಿ ಸ್ಟೂಲ್ನ ಕೆಳಗಡೆ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ ದೇವಿಗೆ ಸ್ಯಾರಿ ಉಡ್ಸೋದನ್ನ. ನೀವು ಬೇಕಂದರೆ ಟೇಬಲ್ ಮೇಲೆ ಅಥವಾ ದಿವಾನ್ ಕಾಟ್ ಮೇಲೆ ಇಟ್ಬಿಟ್ಟು ನೀವು ಡೆಕೋರೇಟ್ ಮಾಡ್ಕೋಬೋದು. ನಾನಿಲ್ಲಿ ಸ್ಯಾರಿ ಡ್ರ್ಯಾಪಿಂಗ್ ಮಾಡೋಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ. ಈಗ ಎಡಗಡೆ ರೆಡಿಯಾಗಿದೆ, ಬಲಗಡೆ ಕಾಲು ರೆಡಿ ಮಾಡ್ತಾಯಿದ್ದೀನಿ ಕಟ್ಬಿಟ್ಟು. ಪದೇ ಪದೇ ಸ್ವಲ್ಪ ನಾವು ನೆರಿಗೆ ಕೂಡ ಸರಿ ಮಾಡ್ತಾ ಇರಬೇಕಾಗುತ್ತೆ, ಯಾಕಂದರೆ ನಾವು ಮತ್ತೆ ಅದು ಕಟ್ತಾ ಇರಬೇಕಾದ್ರೆ ಆ ಕಡೆ ಈ ಕಡೆ ಸರಿದೋಗಿರುತ್ತೆ ಸ್ಯಾರಿ. ಸೊ ಹಾಗಾಗಿ ನಾವು ಸ್ವಲ್ಪ ನೆರಿಗೆನ ಪದೇ ಪದೇ ರೆಡಿ ಮಾಡ್ತಾ ಇರಬೇಕಾಗುತ್ತೆ. ನಾನು ಆವಾಗಲೇ ಎಡಗಡೆ ನೆರಿಗೆ ರೆಡಿ ಮಾಡಿ ಸ್ವಲ್ಪ ಇಟ್ಟಿದ್ದೆ, ಅದಕ್ಕೋಸ್ಕರ ಈಗ ಅದನ್ನೇ ತಗೊಂಡು ಮುಂದ್ಗಡೆ ಹಾಕ್ಕೊಂಡೆ. ಉಡಿ ಜರ್ಗನ್ನ ಹಂಗೆ ಅಲ್ಲಿ ಇದು ಕೋಲು ಕಟ್ಟಿದ್ನಲ್ವ, ಅದೇ ದಾರಕ್ಕೆ ಸಿಕ್ಸ್ಕೊಂಡಿದ್ದೀನಿ ನಾನು. ಫೈನಲ್ಲಾಗಿ ಬ್ಲೌಸ್ ಪೀಸ್ನ ನಾನು ಈ ಥರ ಮೇಲ್ಗಡೆ ಹಾಕ್ಕೊತಾ ಇದ್ದೀನಿ. ಗ್ರಿಪ್ಪಾಗಿ ಕೂತ್ರೆ ಓಕೆ ಬ್ಲೌಸ್ ಪೀಸು. ಏನಾದರೂ ಕೆಳಗೆ ಬೀಳುತ್ತೆ ಅನ್ನೋ ಥರ ಏನಾದರೂ ಇದ್ದರೆ ನೀವು ಸೇಫ್ಟಿ ಪಿನ್ನಲ್ಲಿ ಸೇಫ್ಟಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ ಪಿನ್ ಏನು ಯೂಸ್ ಮಾಡ್ತಾಯಿಲ್ಲ, ಹಾಗೇ ಮೇಲ್ಗಡೆ ಹಾಕ್ಕೊಂಡಿದ್ದೀನಿ ಬ್ಲೌಸು. ಸೆರಗು ಈ ಥರ ನಾನು ಮುಂದೆ ತೊಗೊಂಬಂದು ಆಮೇಲೆ ಮತ್ತೆ ಬ್ಯಾಕ್ ಸೈಡ್ ಹಾಕ್ತಾಯಿದ್ದೀನಿ. ಸೀರೆ ಎಲ್ಲ ಉಡ್ಸಿದ ಮೇಲೆ ಕೈ ಕಾಲು ನೀಟಾಗಿ ನಾವು ಅವಾಗವಾಗ ಸ್ವಲ್ಪ ಸರಿ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಆ ಕಡೆ ಈ ಕಡೆ ಅಲ್ಲಾಡಿರುತ್ತೆ ಸ್ಯಾರಿ. ಸೊ ಹಂಗಾಗಿ ನೋಡಿ, ಇವಾಗ ನಾನು ಫೈನಲಾಗಿ ಮುಖ ಕೂರಿಸ್ತಾ ಇದ್ದೀನಿ ದೇವಿದು. ದೇವಿ ಮುಖ ಕೂಡ ಅಷ್ಟೇ ನಾವು ನೀಟಾಗಿ ಗ್ರಿಪ್ಪಾಗಿ ಕಟ್ಟಬೇಕು, ಇಲ್ಲಾಂದರೆ ಗ್ರಿಪ್ಪಾಗಿ ಕೂರೋ ಥರ ಏನಾದರೂ ಬೇರೆ ಥರ ಏನಾರು ಐಡಿಯಾ ಇದ್ದರೆ ಆ ಥರನೂ ಮಾಡ್ಕೋಬೋದು. ನಾನಿಲ್ಲಿ ಕಟ್ತಾ ಇದ್ದೀನಿ ದೇವಿ ಮುಖವಾಡನ.
ಬೆಳ್ಳಿ ಮುಖ ಆದರೆ ಅದಕ್ಕೆ ಹಿಂದಗಡೆ ತಂತಿ ಥರ ಅವರೇ ಕೊಟ್ಟಿರ್ತಾರೆ, ಕಟ್ಟೋ ಅವಶ್ಯಕತೆ ಇರೋದಿಲ್ಲ. ಸೊ ಈ ಥರ ಆರ್ಟಿಫಿಷಿಯಲ್ ಆಗಿರುವಂಥ ಮುಖನ ನಾವು ಕಟ್ಟಬೇಕಾಗುತ್ತೆ. ಸೊ ಬೆಳ್ಳಿ ಮುಖಕ್ಕಿಂತ ಈ ಥರ ಮುಖನೇ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಸೊ ನನಗೆ ಈ ಮುಖನೇ ಇಷ್ಟ ಆಯಿತು. ನಿಮಗೆ ಯಾವ ಥರ ಇಷ್ಟ ನೀವು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್ಸ್. ಇವಾಗ ನಾನು ಸೊಂಟದ ಡಾಬ್ ಹಾಕ್ಕೊತಾ ಇದ್ದೀನಿ ದೇವಿಗೆ. ನಿಮ್ಮ ಮನೇಲಿ ಯಾವ ಥರ ಇದೆ ಆ ಥರ ಹಾಕ್ಕೊಂಡು ನೀವು ಸೆಟ್ ಮಾಡ್ಕೊಳ್ಳಿ. ನನ್ನ ಕಡೆ ಇದೇ ಥರ ಡಾಬ್ ಇರೋದು, ಸೊ ಹಾಗಾಗಿ ನಾ ಇದರಲ್ಲೇ ಅಡ್ಜಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಫೈನಲ್ಲಾಗಿ ಸ್ಯಾರಿ ಡ್ರಾಪಿಂಗ್ ಆದಮೇಲೆ ಲುಕ್ಕು ಈ ಥರ ಕಾಣಿಸ್ತಾ ಇದೆ. ಇನ್ನು ಒಡವೆ ಎಲ್ಲ ಹಾಕಿದ ಮೇಲೆ ಯಾವ ಥರ ಕಾಣುತ್ತೆ ದೇವಿ ಅಂತ ನೋಡೋಣ. ನಾನಿಲ್ಲಿವಾಗ ಫಸ್ಟು ಶಾರ್ಟ್ ನೆಕ್ಲೆಸ್ ಹಾಕ್ಕೊತಿದ್ದೀನಿ, ಸಿಂಪಲ್ಲಾಗಿರುವಂಥದ್ದು. ಲಾಂಗ್ ಒಂದು ಹಾಕಿದ್ದೀನಿ ಅದೇ ಥರ ಗೋಲ್ಡ್ ಕಲರ್ದು. ಆನಂತರ ಬಿಳೆ ಮಣಿ ಇರುವಂತಹ ಸರ ಕೂಡ ಹಾಕ್ಕೊಂಡಿನಿ ಲಾಂಗಾಗಿ. ನೋಡಿ, ಈ ಥರ ಬೀಳುವಂಥ ಚಾನ್ಸಸ್ ಇರುತ್ತೆ. ನಾನು ಕಟ್ಟೋದು ಬೇಡ ಅಂತೇಳಿ ಹಾಗೆ ಇಟ್ಟಿದ್ದೆ, ಮುಖನ ಬಿದ್ದುಬಿಡ್ತು. ಸೊ ಫೈನಲಾಗಿ ಮತ್ತೆ ಕಟ್ಟಿದ್ದೀನಿ ನಾನು. ನೋಡಿ, ಫೈನಲ್ ಲುಕ್ ದೇವಿಗೆ ಯಾವ ಥರ ಕಾಣಿಸ್ತಾ ಇದೆ. ಆರ್ಟಿಫಿಷಿಯಲ್ ಮುಖನೂ ತೋರಿಸಿದ್ದೀನಿ ಮತ್ತು ಬೆಳ್ಳಿ ಮುಖವಾಡ ಹಾಕಿ ತೋರಿಸಿದ್ದೀನಿ. ಯಾವ ಥರ ಚೆನ್ನಾಗಿ ಕಾಣಿಸ್ತಾ ಇದೆ ದೇವಿ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹುಬ್ಳಿ ಫ್ಯಾಮಿಲಿ ಬ್ಲಾಗ್ಗೆ ಸಪೋರ್ಟ್ ಮಾಡಿ.